ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಗುರುಪ್ರವೇಶದ ಸೆಕೆಂಡ್ ಡೇ ವ್ಲಾಗ್ ಆಗಿರುತ್ತೆ. ನೈಟ್ ಲಾಸ್ಟ್ ವ್ಲಾಗಲ್ಲಿ ನೈಟಲ್ಲಿ ಹೋಮ ಮಾಡಿದರು, ಗಣಪತಿ ಹೋಮ. ಅದಾದಮೇಲೆ ಇವತ್ತು ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಸೊ ಅದ್ರದ್ದೇ ವ್ಲಾಗ್ ಆಗಿರುತ್ತೆ ಇದು. ಜಾಸ್ತಿ ಅಷ್ಟೊಂದೆಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿಲ್ಲ ನಾನು, ಎಷ್ಟಾಗುತ್ತೆ ಅಷ್ಟು ತಗೊಂಡಿದ್ದೀವಿ. ಸ್ವಲ್ಪ ಎಲ್ಲ ಬ್ಯುಸಿ ಇದ್ವಿ, ಹಂಗಾಗಿ ಅಷ್ಟಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ. ಗುರುಪ್ರವೇಶಗಳಲ್ಲಿ ಮನೆ ಒಳಗೆ ಫಸ್ಟು ಹಸು ಮತ್ತು ಕರುನ ನುಗ್ಗಿಸ್ಬೇಕು ಅಂತ ಹೇಳ್ತಾರೆ. ಹಂಗೆ ಇಲ್ಲೂ ಕೂಡ ಹಸು ಮತ್ತು ಕರುನ ಫಸ್ಟು ಮನೆ ಒಳಗೆ ನುಗ್ಗಿಸ್ತಿದ್ದಾರೆ. ಹಸುನ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ಹಂಗಾಗಿ ಫಸ್ಟು ಹಸುನೇ ನುಗ್ಗಿಸ್ಬೇಕು ಅಂತಾರೆ.
ಸಭಾಯಭ್ಯಂತರಂ ಜ್ಯೋತಿರ್ದೀಪೋಯಂ ಪೃಥ್ವಿತಾಂ ಕರ್ಪೂರದೀಪಂ ದರ್ಶಯಾಮಿ.
ಬಲಗ.
ತದೇವ ಲಗ್ನಂ ಸುದಿನಂ ತದೇವಾಹ ತಾರಾಬಲಂ ಚಂದ್ರಬಲಂ ತದೇವಾಹ ವಿದ್ಯಾಬಲಂ ದೇವಬಲಂ ತದೇವಾಹ ಗೌರೀಪದೇ ತೆಂಗ್ರೇಶ್ವರಾಮೆ ಲಕ್ಷ್ಮೀಪದೇ ತೆಂಗ್ರೇಶ್ವರಾಮೆ ವಾಣೀಪದೇ ತೆಂಗ್ರೇಶ್ವರಾಮೆ.
ಹಾಕ್ಲೆ.
ಪೂಜೆ ಎಲ್ಲ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಕೂತಿದ್ವಿ ಎಲ್ಲರೂ ಒಟ್ಟಿಗೆ. ಊಟ ಎಲ್ಲ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ಮಾವನ ಫ್ರೆಂಡ್ ಕುದುರೆನ ಕರ್ಕೊಬಂದಿದ್ರು. ಅವರು ಕುದುರೆನ ಸಾಕಿದ್ದಾರೆ, ಹಂಗಾಗಿ ಕರ್ಕೊಬಂದಿದ್ರು ಕುದುರೆನ ಜೊತೆಗೆ. ಎಲ್ಲರೂ ಕುದುರೆ ಮೇಲೆ ಕೂತ್ಕೊಂಡು ಒಂದಷ್ಟು ಫೋಟೋಗಳನ್ನ ತೆಗೆಸ್ಕೊಂಡ್ರು, ಫೋಟೋಸ್ ವೀಡಿಯೋಸ್ ಎಲ್ಲ. ಅವರು ಸಾಕಿರೋದ್ರಿಂದ ಅದು ಅವ್ರು ಹೇಳ್ದಂಗೆ ಕೇಳ್ತಾಯಿತ್ತು. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಿದ್ರು, ಇದೇನು ಕುದುರೆ ಬಂದ್ಬಿಟ್ಟೈತಲ್ಲ ಮನೆಗೆ ಅಂದ್ಕೊಂಡು. ಅವರು ಜೊತೆಲೇ ಕರ್ಕೊಬಂದಿದ್ರು ಕುದುರೆನ. ಹಂಗಾಗಿ ಅದು ಬೆಳಗ್ಗೆಯಿಂದ ಸಂಜೆ ಗಂಟ ಅಲ್ಲೇ ಮನೆ ಹತ್ರನೇ ಇತ್ತು. ಅದಾದಮೇಲೆ ಇಲ್ಲಿ ನಾನು ಮತ್ತು ಪ್ರಿಯಾಂಕಾ ಇಬ್ಬರು ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ವಿ. ಇದೇ ಫಸ್ಟ್ ಟೈಮು ನಾನು ಮತ್ತು ಅವಳು ಇಬ್ಬರು ಸೇರಿ ರೀಲ್ಸ್ ಮಾಡ್ತಾ ಇರೋದು. ರೀಲ್ಸ್ ಎಲ್ಲ ಅಷ್ಟಾಗಿ ಮಾಡಿಲ್ಲ ನಾವು, ಇದೇ ಫಸ್ಟ್ ಮಾಡ್ತಾ ಇರೋದು. ಹೆಂಗಿರುತ್ತೆ ಏನು ನೋಡೋಣ ಅಂದ್ಬಿಟ್ಟು ಮಾಡಿದ್ವಿ. ಅಷ್ಟೊಂದು ಚೆನ್ನಾಗೇನು ಬಂದಿಲ್ಲ, ಪರವಾಗಿಲ್ಲ. ಆ ರೀತಿ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ವಿಡಿಯೋನ, ನಿಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಎಲ್ಲರೂ ಹೋದ್ಮೇಲೆ ನೈಟ್ ಅಜ್ಜಿ ಹತ್ರ ಕೈ ತುತ್ತಿಸ್ಕೊಂಡು ತಿಂತಾಯಿದ್ದೀವಿ. ತುಂಬ ದಿನದಿಂದ ಅನ್ಕೋತಾ ಇದ್ವಿ ಈ ರೀತಿ ಎಲ್ಲರೂ ಸೇರಿದಾಗ ಕೈ ತುತ್ತಿಸ್ಕೊಂಡು ತಿನ್ನೋಣ ಅಂತ. ಅದು ಇವತ್ತು ಟೈಮ್ ಸಿಕ್ತು, ಹಂಗಾಗಿ ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ದೀವಿ. ಈ ರೀತಿ ಫ್ಯಾಮಿಲಿ ಎಲ್ಲ ಸೇರಿದಾಗ ಈ ರೀತಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ರೀತಿ ಖುಷಿ. ಈ ರೀತಿ ಫಂಕ್ಷನ್ ಮತ್ತು ಹಬ್ಬಗಳಿಗೆ ಮಾತ್ರ ಎಲ್ಲರೂ ಒಟ್ಟಿಗೆ ಸೇರ್ತೀವಿ.
ಅದಾದಮೇಲೆ ಎಲ್ಲರೂ ಅವ್ರವ್ರ ಮನೇಲಿ ಬ್ಯುಸಿ ಆಗಿಬಿಡ್ತೀವಿ. ಹಂಗಾಗಿ ಈ ರೀತಿ ಒಟ್ಟಿಗೆ ಸೇರಿದಾಗ ಆದಷ್ಟು ಎಂಜಾಯ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಇವಾಗ ಎಂಜಾಯ್ ಮಾಡ್ತಾಯಿದ್ದೀವಿ.
ಮನೆಯಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ಮ್ಯೂಸಿಕಲ್ ಚೇರ್ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಹೇಮಾವತಿ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊತಿದ್ದಾರೆ.
ಗೆದ್ದವ್ರಿಗೆ
ಗೆದ್ದವರಿಗೆ 100 ರೈಲ್ವೆ ಎಂಪ್ಲಾಯ್ ಮಾದೇವಮ್ಮ ಅವರು ಆಗಮಿಸ್ತಾ ಇದ್ದಾರೆ. ಬನ್ನಿ, ಸ್ವಾಗತ.
ತಿರ್ಗಾ
ಅವರು ಸುಧಾ ಆಗಮಿಸ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಸುಧಾ ನಮ್ಮ ಸ್ನೇಹಿತರಾದ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಧ್ಯಕ್ಷರಾದಂತ ಹೇಮಾವತಿ ಅವರು ನಡೆಸ್ಕೊಡ್ಬೇಕು ಈಗ. ಎಲ್ಲ ಸುಧಾ ಆಗಮಿಸಿದ್ದಾರೆ. ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನಡೆಸ್ಕೊಡ್ತಾರೆ.
ಎರಡು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಹೀಗೆ ಬಿಡ್ಬೇಡಿ.
ಸಂಜೆ ಇಲ್ಲ ಇದು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ. ಕಂಟ್ರೋಲ್ ಮಾಡಕ್ ತುಂಬಾ ಕಷ್ಟ ಆಗ್ತಿರ್ಬೇಕಲ್ಲ.
ವಾಯ್ಸ್ ಕಮ್ಮಿ ಮಾಡ್ತೀನಿ. ಹಕ್ರ ಅವನಿಗೆ. ಹೌದು ಇಲ್ಲಿಯಾ?
ಇಲ್ಲಿ ನೆರೆದಿರುವಂತಹ ಅಭಿಮಾನಿಗಳು ರೊಚ್ಚಿಗಿದ್ದಾರೆ.
ನಗು ಬರ್ಲಿಲ್ವಾ?
ಈ ಕಣ್ಣಲ್ಲಿ ಇನ್ನು ಏನೇನು ನೋಡ್ಬೇಕು?
ರಾಕ್ ಪೇಪರ್ ಸೀಸರ್ ಅಡಿ ಅಷ್ಟೇ. ಏ ಬಾರ, ರಾಕ್ ಪೇಪರ್ ಸೀಸರ್. ಏ ಬಾರ, rock paper scissor. Rock paper scissor, rock paper scissor, rock paper scissor.
ಯಾವ ಅಕ್ಷರ ನೀವು ಸ್ಟಾರ್ಟ್ ಮಾಡಿ.
ಏ ಅಂತಾಕ್ಷರಿ ಆಡೋಣ ಬನ್ನಿರಿ, ಸ್ಟಾರ್ಟ್ ಮಾಡಿ.
ಅಂತಾಕ್ಷರಿ ಆಡೋಣ ಬನ್ನಿರಿ.
ಸಾಕ
ಗಗನವೇ ಬಾರೆ.
ಬರೀ ಇಂಥದೇ.
ಕಾಲೇಜು ಲೈಫಿನಲ್ಲಿ ಅಷ್ಟೇ ಗೊತ್ತಿರೋದು. ಲೈಫಿನಲ್ಲಿ ಇಲ್ಲ.
ಬರೀ ಲಾನೆ ಬಿಟ್ರೆ ಪದೇ ಪದೇ.
ನಾವೇ
ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಣೆ ಬರೋದು, ನಮ್ದೇ ಹಾವಳಿ, ಯಾರೇನ್ ಕೇಳೋದು, ಕುರ್ಚಿ ಹಾಕಿರೋ ಸ್ಟೇಜು ಶೆಟ್ಟಿಗೆ ಶಿಲೆ ಹೊಡೆಯೋ. ಬೇರೊಂದು ಲೋಕ ಸೃಷ್ಟಿ ಎಂದು ಹೀಗೆ ಹಾಗೆ ಇಲ್ಲ, ಹೇಗೂ ಇದರ ಸೂಚನೆ.
ಬಂಗಾರ ಬಂದ ಬೊಂಬೆಯೋ ಯಾರು ನೀನು?
ಯಾರೇ ನೀನು? ಯಾರೇ ನೀನು? ಮಲ್ಲಿಗೆ ಹೂವೇ ಏಕೆ ಓ ಚೆಲುವಿನ ಹೂವೇ.
ಅಮ್ಮ ನಾನು ದೇವರಾಣಿ ಬೆಳಕತಿಲ್ಲಮ್ಮ.
ಮಸ್ತಿ ಮಾಡಿದ ಕುಸ್ತಿ ಚಂದ ಮಾಮ ಮಸ್ತಿ ಮಾಡಿದ ಕುಸ್ತಿ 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 ತಂಗಿ ನಿನ್ನ.
ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you for watching.